ಅಂದಾಗ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ, ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಓದುಗರಿಗೆ ತಲುಪಿಸೋದಷ್ಟೇ ಅಲ್ಲದೆ ಎಲ್ಲ ಬಗೆಯ ಹೊಸ ತಲೆಮಾರಿನ ಓದುಗರಿಗೂ ಕೂಡ ಕಲ್ಪಿಸ್ಬೇಕು ಅನ್ನೋದು ಹಂಪನಾ ಗಾಳಿಯನ್ನ ನೀಡುತ್ತೆ. ಹಾಗೆ ಹಂಪನಾ ಅವರು ಓದುಗರಿಗೆ ಒಳ್ಳೆಯ ಗಾಳಿ, ಸಾಹಿತ್ಯದ ಗಾಳಿಯನ್ನ ನೀಡೋದ್ರ ಜೊತೆಗೆ ಹೊಸ ತಲೆಮಾರಿನ ಪ್ರತಿಭೆಗಳಿಗೆ, ಸಾಹಿತ್ಯಾಸಕ್ತರಿಗೆ ಹಲವು ರೀತಿಯಲ್ಲಿ ದನಿವಾಗಿಸಿದವರು ಹಂಪನಾ. ಹಾಗಾಗಿ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರಿಡುವ ಮುಖೇನ ಸಾಗ್ತಾ ಇದೆ. ತಾವೆಲ್ಲರೂ ಚಪ್ಪಾಳೆಯನ್ನು ಜೊತೆಗೂಡಿಸಿದ್ರೆ ಈ ಉದ್ಘಾಟನೆ ಮತ್ತಷ್ಟು ಮೆರುಗುಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಅದು ಜರ್ಮನ್ ಭಾಷೆಯಲ್ಲಿರೋದನ್ನ ಅದನ್ನ ಇವತ್ತು ಇಲ್ಲಿ ಪ್ರದರ್ಶನ ಆಗುತ್ತೆ. ಜರ್ಮನ್ ದೇಶದವರು ಹಂಪನವರ ಮೇಲಿನ ಗೌರವದಿಂದ ಮೂರು ವರ್ಷಗಳಿಂದ ಅನೇಕ ಅದ್ಭುತ ಕೆಲಸಗಳನ್ನ ಮಾಡಿದೆ. ಕನ್ನಡ ಸಾಹಿತ್ಯಕ್ಕೆ ಒಂದು ಮಾರುಕಟ್ಟೆ ಇಲ್ಲ ಅನ್ನೋಂಥ ಹೊತ್ತಲ್ಲಿ ಅದರ ಮಾರುಕಟ್ಟೆಯನ್ನು ಹಿಗ್ಗಿಸುವ ಪ್ರಯತ್ನದ ಭಾಗವಾಗಿ.
ಹಂಪನಾ ಅವರ ಸುಪುತ್ರ ಶ್ರೀಯುತ ಹರ್ಷ ಅವರು ತಂದೆಯ ಸಾಹಿತ್ಯ ಬದುಕಿನ ಇಷ್ಟು ವರ್ಷಗಳ ಕಾಲ ಓದುಗರಿಗೆ ಪ್ರೀತಿಯ ನೆರೆದಂತಹ ತಂದೆಗೆ ಒಂದು ಚನ್ನದ ಕಡ ನಮ್ಗೆಲ್ಲ ತಿಳಿದಿರಬಹುದು, ಕಾಳಿದಾಸ ಕವಿಗೆ ಸಿಕ್ಕಂತಹ ಈ ಖಡ್ಗದ ಒಂದು ಕಥೆ ಈ ಹಂಪನಾ ಅವರ ವಿಚಾರದಲ್ಲಿ ನಿಜವಾಗ್ತಿದೆ. ನಾನು ಯಾವ್ದೋ ಒಬ್ರು ಕವಿ ಬರ್ದಿದ್ದು ಓದಿದ್ದೆ, ಪಂಪನಿಂದ ಹಂಪನಿ ಹಂಪನಾ ಅವರು ಸೃಷ್ಟಿಸಿರುವಂತಹ ಒಂದು ಸಂಚಲನವೇ ಅಂತದ್ದು ಅಂದ್ರೆ ಅತಿಶಯೋಕ್ತಿ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಂಪನಾ ಅವರ ಕೈಗೆ ಇದೀಗ ಖಡ್ಗವರು ತೊಡಸ್ತಿದ್ದಾರೆ. ಯಕ್ಷ ಯಕ್ಷಿಯರು, ನೋಂಪಿಯ ಕಥೆಗಳು, ಕಮ್ಮಟದ ಕಿರಿಗಳು, ಕರಿವರ ಕಾಮಧೆ, ವರ್ಮನ ಇತಿವೃತ್ತ, ವಿಷ್ಣುವರ್ಧನ ವಿಷಯಾಗುತ್ತ, ಕೀರ್ತಿವರ್ಮ ಶಾಸನಗಳಲ್ಲಿ ಎರಡು ವಂಶಗಳು, ಸಾಂಕರರು ಒಂದು ಅಧ್ಯಯನ, ಅನನ್ಯ, ಹೀಗೆ ಹತ್ತು ಹಲವು ಸಂಶೋಧನಾ ಕೃತಿಗಳನ್ನ ಕನ್ನಡ ಓದುಗರ ಕೈಗೆ ಸುಂದರವಾದಂತಹ ಉಡುಗೊರೆ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತೆರಿತಾ ಇದ್ದಾರೆ. ಏನಿದೆ ಆ ಫೋಟೋದಲ್ಲಿ ಅನ್ನೋದು ಸ್ವಲ್ಪ ಕುತೂಹಲಕ್ಕೆ ಎಡೆ ಮಾಡಿದೆ. ನಾವು ನೀವೆಲ್ಲರೂ ಸಾಕ್ಷಿ ಆಗ್ತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿದ್ರು, ಆ, ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಆದ್ರೆ ರಾಜಕೀಯ ಪ್ರಾರಂಭ ಮಾಡಿದ ದಿನಗಳಿಂದಲೇ ಹಂಪನಾ ಅವರೊಂದಿಗೆ ಒಂದು ಸುಂದರ ಒಡನಾಟ ಇತ್ತು ಅಂತ. ಪ್ರಾಯಶಃ ಆ ಒಡನಾಟವೇ ಇವತ್ತು ಈ ವೇದಿಕೆಯಲ್ಲಿ ಸಮಾಗಮ ಆಗುವಂತೆ ಮಾಡಿದೆ. ಆ ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯ ಲೋಕದ ಮೇರು ಪರ್ವತ ಹಂಪನಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ವೀರಲೋಕ ಸಂಸ್ಥೆಯಿಂದ ಆ ತಯಾರಾದಂತಹ ಒಂದು ಉಡುಗೊರೆ ಅಂದ್ರೆ ಕಲಿಸ್ತಾ ಇದ್ದಾರೆ. ದಯಮಾಡಿ. ಆ, ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳ್ಬೇಕು. ಕಳೆದ ಬಾರಿ ದಸರಾ ಉದ್ಘಾಟನೆ ಕೂಡ ಹಂಪ ನಾಗರಾಜಯ್ಯನವರು ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಅವಧಿಯಲ್ಲಿ. ಅದು ಕೂಡ ಅವಿಸ್ಮರಣೀಯ ಘಟ್ಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಹಂಪನಾ ಅವರನ್ನ ನಾವು ನಾಡೋಜ ಅಂತೀವಿ, ಪ್ರೊಫೆಸರ್ ಅಂತೀವಿ, ಪ್ರಶಸ್ತಿಗಳ ಸರ್ದಾರ ಅಂತೀವಿ. ಇದೇ ಸಂದರ್ಭ ನೋಡಿ
ಚಿರಯುವಕ ಸಾಹಿತ್ಯ ಲೋಕದ ದಿಗ್ಗಜ ಹಂಪ ನಾಗರಾಜಯ್ಯ ಅವರೇ, ಹಂಪ ನಾಗರಾಜಯ್ಯನವರ ಶಿಷ್ಯರೇ, ಅಭಿಮಾನಿಗಳೇ ಹಾಗೂ ಅವರ ಕುಟುಂಬವು ಈ ಕಾರ್ಯಕ್ರಮ ಒಪ್ಕೊಂಡ ಮೇಲೆ ಆ ಮದುವೆ ಕರೆಯಕ್ಕೆ ಬಂದಿದ್ರು. ಹಂಪ ನಾಗರಾಜಯ್ಯನವರು ಒಬ್ಬ ಸಾಹಿತಿ ಅಷ್ಟೇ ಅಲ್ಲ, ಸಮಾಜದಲ್ಲಿ ಬದಲಾವಣೆಯನ್ನು ಕೂಡ ಬಯಸ್ತವರು. ಪ್ರತಿಯೊಬ್ಬರು ಕೂಡ ಅವರ ಜೀವನ ಸಾರ್ಥಕ ಆಗ್ಬೇಕಾದ್ರೆ ನಾವು ಒಂದ್ಸಾರಿ ನಮ್ಮ ಬದುಕನ್ನು ಹಿಂತಿರುಗಿ ನೋಡಬೇಕು. ನಾವು ನಮ್ಮ ಜೀವನ ಸಾರ್ಥಕ ಆಗಿದೆಯಾ ಇಲ್ವಾ ಅಂತೇಳಿ ಅದಕ್ಕೆ ಸರಿಯಾದಂಥ ಉತ್ತರ ಸಿಕ್ಕಿದ್ರೆ ನಮ್ಮ ಬದುಕು ಸಾರ್ಥಕ ಆಗಿದೆ ಅಂತೇಳಿ ನಾವು ತಿಳ್ಕೋಬೇಕಾಗ್ತದೆ. ಇಲ್ಲದೆ ಹೋದರೆ ನಿರರ್ಥಕ ಆಗ್ತದೆ. ನಾನು ಇದನ್ನು ಹೇಳುವಾಗ ಪ್ರತಿಯೊಬ್ಬರು ಕೂಡ ಆ ರೀತಿ ತಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಪ್ರತಿಯೊಬ್ಬರು ಕೂಡ ಹುಟ್ಟಿದ ಮೇಲೆ ಹುಟ್ಟು ಆಕಸ್ಮಿಕ, ಸಾವು ಗ್ಯಾರಂಟಿ. ಈ ಮಧ್ಯೆ ಇರ್ತದಲ್ಲ ಜೀವನ ಇದೆಯಲ್ಲ, ಈ ಜೀವನದಲ್ಲಿ ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ನಾವು ಜೀವನನ ಎಷ್ಟರ ಮಟ್ಟಿಗೆ ಸಾರ್ಥಕ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ನೋಡಿದ್ರೆ ಹಂಪ ನಾಗರಾಜಯ್ಯನವರು ತಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಹಳ್ಳಿನಲ್ಲಿ ಹುಟ್ಟಿ, ಇಂದಿನ ಕೋಲಾರ ಜಿಲ್ಲೆ ಹಂಪ ಹಂಪಸಂದ್ರ. ಈಗ ಹೇಳ್ತಾ ಇದ್ರು ನಮ್ಮ ನರಸಿಂಹಯ್ಯನವರ ಊರಿನವರು, ಅವ್ರು ಅವ್ರ ಊರು ಪಕ್ಕದೂರು ಅಂತಲ್ಲ ನಿಮ್ಮದು, ಅವ್ರು ಹೇಳ್ತಾ ಇದ್ರು ನಮ್ಮ ಊರು ಪಕ್ಕದೂರಿನವರು ಅಂತ ಹೇಳ್ತಾ ಇದ್ರು. ಅವರು ಆ ಹಳ್ಳಿನಿಂದ ಬಂದು ಇಷ್ಟು ಎತ್ತರಕ್ಕೆ ಬೆಳೀತಕ್ಕಂಥದ್ದು ಇದೆಯಲ್ಲ, ಅದು ಸಾಮಾನ್ಯ ಸಾಧನೆ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಹಂಪ ನಾಗರಾಜನವರು ತೊಂಬತ್ತು, ಈಗ ತೊಂಬತ್ತು ಬೀಳ್ತಾ ಇದೆಯಾ, ಕಾಲಿಡ್ತಾ ಪ್ರಾರಂಭ ಆಗಿದೆ. ಇದು ತೊಂಬತ್ತರ ಸಂಭ್ರಮ ಅವರಿಗೆ. ಜೊತೆಗೆ ಇವತ್ತು ಹಂಪನ ಸಾಹಿತ್ಯ ಅವಲೋಕನೂ ಕೂಡ ನಡೀತಾ ಇದೆ.
ಇದನ್ನ ವೀರಲೋಕ ಮತ್ತು ಗಾಂಧಿ ಸ್ಮಾರಕ ಭವನ ಇದರ ಸಹಯೋಗದಲ್ಲಿ ನಡೀತಾ ಇದೆ. ಇವರು ಹಿರಿಯ ಸಾಹಿತಿ, ವಿದ್ವಾಂಸರು ಮತ್ತು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಕನ್ನಡಿಗರ ಹೆಮ್ಮೆಯ ಹಂಪ ನಾಗರಾಜಯ್ಯ. ಇವರು ಈಗ ನಾನು ಇವರ ಈ ತೊಂಬತ್ತರ ಹರೆಯದ ವಯಸ್ಸಿನಲ್ಲಿ ನಾನು ಸಾಕ್ಷಿ ಆಗ್ತಾ ಇದ್ದೀನಲ್ಲ, ಅದು ನನ್ನ ಸೌಜನ್ಯ, ನನಗೆ ಆ, ಜೀವ ನನ್ನ ಜೀವನದಲ್ಲಿ ಬಹಳ ದೊಡ್ಡ ಗೌರವ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಹಂಪ ನಾಗರಾಜಯ್ಯನವರು ಬಹಳ ಮೈಸೂರಿನಲ್ಲಿ, ನಮ್ ನಾನು ಮೈಸೂರಿನವನೇ, ಮೈಸೂರಿನಲ್ಲಿ ನಾನು ಓದಿದ್ದು, ಅವರು ಮೈಸೂರಿನಲ್ಲೇ ಓದಿದ್ದಾರೆ. ಎಮ್ ಎ ಎಲ್ಲ. ಅವರು ಬಹಳ ಮುಖ್ಯವಾಗಿ ಹಂಪ ನಾಗರಾಜಯ್ಯನವರು ಮತ್ತು ಅವರು ಅವರ ಧರ್ಮಪತ್ನಿ ಕಮಲಾ ಹಂಪನಾ ಅವರು ಬಹಳ ಒಳ್ಳೆ ಜೋಡಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಬ್ಬರು ಸಾಹಿತಿಗಳು, ಕನ್ನಡ ಸಾಹಿತ್ಯ ಲೋಕದಲ್ಲಿ ಇಬ್ಬರು ತಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗಿದ್ದಾರೆ. ಅವರು ಹೋಗಿದ್ದಾರೆ, ಕಮಲಾ ಹಂಪನಾ ಅವರು ಬಿಟ್ಟು ಹೋಗಿದ್ದಾರೆ. ಇವರು ಇನ್ನೂ ಕೂಡ ಬಹುಶಃ ನೂರು ಮೇಲ್ ದಾಟ್ತಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಮಹಾತ್ಮ ಗಾಂಧೀಜಿಯವರು ಒಂದ್ಸಾರಿ ನನಗೆ ಜ್ಞಾಪಕ ಬರ್ತದೆ, ಮಹಾತ್ಮ ಗಾಂಧೀಜಿಯವ್ರಿಗೆ ಅವರ ಅಭಿಮಾನಿ ಒಬ್ರು ಪತ್ರ ಬರೀತಾರೆ. ಏನಂತ ಅಂತಂದ್ರೆ, ನೀವು ನೂರು ವರ್ಷ ಬಾಳಿ ಅಂತ ಪತ್ರ ಬರೀತಾರೆ. ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಗೊತ್ತಾ ಮಹಾತ್ಮ ಗಾಂಧೀಜಿಯವರು? ನಾನು ತಪ್ಪು ಕಡಿಮೆ ಬರೆದು ಬಿಟ್ಟಿದ್ಯಾ ನೀನು, ನಾನು ನೂರ ಇಪ್ಪತ್ತೈದು ವರ್ಷ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಗೆ ಪತ್ರ ಬರೀತಾರೆ, ಹಂಗೆ ಉತ್ತರ ಕೊಡ್ತಾರೆ. ಹಾಗೆ ನೂರ ಇಪ್ಪತ್ತೈದು ವರ್ಷ ಬಾಳಿ ಅಂತೇಳಿ ನಾನು ಆಶಿಸ್ತೇನೆ. ಈ ಸಾರ್ಥಕ ಬದುಕು ಮತ್ತೆ ಬೇರೆಯವರಿಗೆ ಮಾರ್ಗದರ್ಶನ ಆಗ್ಬೇಕು.
ನಮ್ಮ ಜೀವನ ಇದೆಯಲ್ಲ, ನಮ್ಮ ಬದುಕು ಇದೆಯಲ್ಲ, ಅದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗ್ತಕ್ಕಂಥ ರೀತಿಯಲ್ಲಿ ಹಂಪ ನಾಗರಾಜಯ್ಯನವರ ಬದುಕು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಜೀವನದ ಉದ್ದಕ್ಕೂ ಕೂಡ ಸಾಹಿತ್ಯ ರಚನೆ ಮಾಡೋದ್ರಲ್ಲಿ ಕಾಲ ಕಳೆದಿದ್ದಾರೆ. ಅಷ್ಟೇ ಅಲ್ಲ, ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಒಮ್ಮೆ ಆಗಿದ್ದದಲ್ಲ, ಏಯ್ಟ್ ಇಯರ್ಸ್ ಅಂದರೆ ಎರಡು ಟರ್ಮು,
ಮೂರು ಮೂರು ಆರು ಎರಡು ಮೂರನೇ ಟರ್ಮ್ಗೆ.
ಮೂರು ವರ್ಷದ್ದು ಮೂರು, ಈಗ ಐದು ವರ್ಷ ಮಾಡಿಬಿಟ್ಟಿದ್ದಾರೆ.
ಹ್ಞೂ, ಅದೊಂದು ವರ್ಷ ಇತ್ತು. ಈಗ ಐದು ವರ್ಷ ಮಾಡ್ಕೊಂಡವ್ರೆ.
ಆಗ ಆಗ ಬಹಳಷ್ಟು ಕನ್ನಡ ಕನ್ನಡ ನಾಡಿನ ಸೇವೆ ಅಂತಂದ್ರೆ ಬರೀ ಸಾಹಿತ್ಯ ಲೋಕ ಅಲ್ಲ, ಅದ್ರ ಜೊತೆಗೆ ಜನರಿಗೆ ತಲುಪಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ನಾವು ಸಾಹಿತ್ಯ ಬದುಕಿನ ಸಾಹಿತ್ಯ ಮಾಡಿದಾಗ ಅದು ಜನರಿಗೆ ತಲುಪಬೇಕು. ಜನರಿಗೆ ತಲುಪಿ ಅದರಿಂದ ಜನ ಬದಲಾವಣೆಯನ್ನ ಬದಲಾವಣೆ ಆದರೆ ಸಾರ್ಥಕ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥ ಕೆಲಸವನ್ನು ಹಂಪ ನಾಗರಾಜಯ್ಯನವರು ಮಾಡಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಅವರು ನಮ್ಮ ಸಂಸ್ಕೃತಿಯ ಚಿಂತಕರಾಗಿ ಕೂಡ ಇದ್ದರು. ಭಾಷಾಶಾಸ್ತ್ರ, ಜೈನ ಸಾಹಿತ್ಯ, ಸಂಶೋಧನೆ, ಮಕ್ಕಳ ಸಾಹಿತ್ಯ, ವಿಮರ್ಶೆ, ಹೀಗೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿಯೂ ಅಮೂಲ್ಯ ಕೃತ್ಯಗಳನ್ನು ಕೃತಿಗಳನ್ನು ನೀಡಿರುವ ಹಂಪನಾ ಅವರು ಕನ್ನಡ ಭಾಷಾ ರೀತಿ ಒಂದು ರೀತಿ ಅವರ ಭಾಷಾ ಪ್ರೀತಿ ಇದೆಯಲ್ಲ, ನಮ್ಮೆಲ್ಲರಿಗೂ ಕೂಡ ಮೆರುಗನ್ನ ಬೆರಗನ್ನ ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಬೆರುಗುಗೊಳಿಸ್ತಕ್ಕಂಥದ್ದು ಇದೆಯಲ್ಲ, ಅವರ ಸಾಹಿತ್ಯದ ಪ್ರೀತಿ, ಅಭಿಮಾನ ಮತ್ತು ಸಾಹಿತ್ಯ ಸೃಷ್ಟಿ ಇದು ಬಹಳ ಮುಖ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಅವರು ಪಂಪ ಭಾರತ ಸಂಗ್ರಹ, ಭರತೇಶ ವೈಭವ, ಧನ್ಯಕುಮಾರ ಚರಿತ್ರೆ, ನೇಮಿನಾಥ ಪುರಾಣ ಸೇರಿದಂತೆ ಹಲವು ಕೃತಿಗಳು ಮತ್ತು ಸಮಗ್ರ ಜೈನ ಸಾಹಿತ್ಯ ಸಂಪುಟಗಳ ಮಾಲಿಕೆಯಲ್ಲಿ ರನ್ನ, ಪೊನ್ನ, ಕಮಲಾ ಸಮಂತ್ ಸಂಭವರ ಕೃತಿ ಸಂಪುಟಗಳು ಸೇರಿದಂತೆ ಹಲವು ಕೃತಿಗಳನ್ನು ಹಂಪನಾ ಅವರು ಸಾಹಿತ್ಯಿಕ ಶಕ್ತಿಯ ಕುರುಹುಗಳಾಗಿವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಹಂಪನಾ ಅವರು ಒಳ್ಳೆ ವಾಗ್ಮಿ ಕೂಡ, ಒಳ್ಳೆ ಭಾಷಣ ಮಾಡ್ತಾರೆ. ಈಗಲೂ ಭಾಷಣಗಳನ್ನು ಮಾಡ್ತಾರೆ. ಅವರ ಸಮಾಜಕ್ಕೆ ಅವರಿಂದ ಬಹಳಷ್ಟು ಉಪಕಾರ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದ ಅವರು ಬರೀ ಅಧ್ಯಾಪಕ ಆಗಿರಲಿಲ್ಲ, ಅಧ್ಯಾಪಕ ವೃತ್ತಿ ಮಾಡಿದ್ರು. ಜೊತೆಗೆ ಕನ್ನಡ ಅಧ್ಯಯನ ಕೇಂದ್ರದ ಡೈರೆಕ್ಟರ್, ನಿರ್ದೇಶಕರಾಗಿ ಡೈರೆಕ್ಟರ್ ಆಗಿದ್ದರು ಅಂತ ಕೂಡ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಆಗಿದ್ದರು. ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನಿರ್ದೇಶಕರಾಗಿದ್ದರು. ಅವರು ಬಹಳ ಅಪಾರವಾದಂಥ ರೀತಿಯಲ್ಲಿ ಕೆಲಸ. ಅದಕ್ಕೆ ಅವರು ಒಳ್ಳೆ ಅಧ್ಯಾಪಕರು ಅಂತೇನೆ ಬಹಳಷ್ಟು ಅವರ ಶಿಷ್ಯರಿಂದ ಇದೆ. ಬಹುಶಃ ಅವರು ಎಲ್ಲ ಇಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ, ಎಲ್ಲ ರಿಟೈರ್ ಆಗ್ಬಿಟ್ಟಿದ್ದಾರೆ. ನೋಡಿ, ಅವರೆಲ್ಲ ಮುಂದ್ಗಡೆ ಕೂತಿದ್ದಾರೆ. ಬಹುಶಃ ಅವರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ನೀವು ಯಾರು ಶಿಷ್ಯಂದರು, ಯಾಕಂದ್ರೆ ನಾನು ಅವ್ರ ಶಿಷ್ಯ ಅಲ್ಲ, ನಾನು ಸಾಹಿತ್ಯದ ವಿದ್ಯಾರ್ಥಿನೂ ಅಲ್ಲ, ನಾನು ಲಾ ಓದಿದ್ದು, ಮೈಸೂರಿನಲ್ಲಿ ಲಾ ಓದಿದ್ದು ನಾನು. ಹಾಗಾಗಿ ನಮ್ಮ ಸಂಪರ್ಕ ಯಾವಾಗಿನಿಂದ ಅಂತಂದ್ರೆ, ನಾನು ರಾಜಕೀಯಕ್ಕೆ ಬಂದದ್ನಿಂದೂ ಕೂಡ ಅವ್ರ ಸಂಪರ್ಕ ಇದ್ದೇ ಇದೆ. ನಾನು ಒಬ್ಬ ಅವರ ಕಟ್ಟ ಅಭಿಮಾನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಅವರು ಅವರ ಆರೋಗ್ಯ ಚೆನ್ನಾಗಿರಲಿ, ಇನ್ನೂ ಬಹಳ ಕಾಲ ಬಾಳಲಿ, ಅವರಿಂದ ಸಮಾಜಕ್ಕೆ ಹೆಚ್ಚು ಉಪಯೋಗ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಸಾಹಿತ್ಯ ಕ್ಷೇತ್ರ ಈಗಾಗಲೇ ಬೇಕಾದಷ್ಟು ಸಾಹಿತ್ಯ ಕ್ಷೇತ್ರಕ್ಕೆ ಕೆಲಸ ಮಾಡಿದ್ದಾರೆ. ಅವ್ರ ಮಗ ನಮ್ಮ ಮನೆ ಪ್ಲ್ಯಾನ್ ಮಾಡಿಕೊಟ್ಟವ್ರು ಅವರೇನೆ.
ಒಬ್ಬನೇ ಮಗ, ಇಬ್ಬರು ಹೆಣ್ಮಕ್ಳೆಲ್ಲ, ಇಬ್ಬರು ಹೆಣ್ಮಕ್ಳು ಇಬ್ರು ಇದ್ದಾರೆ. ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಬಹಳ ಪ್ರೀತಿಯಿಂದ ಸಾಕಿದ್ದಾರೆ ಮಕ್ಕಳನ್ನ. ಸೊ ಹಾಗಾಗಿ ಅವ್ರು ನೋಡ್ಕೊಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಸೊ ಹಾಗಾಗಿ ಬಹುಶಃ ನಾನು ಇತ್ತೀಚೆಗೆ ಅವ್ರಿಗೆ ಹೇಳ್ತಾ ಇದ್ದೆ, ಕಮಲಾ ಅವರು ತೀರ್ಕೊಂಡಾಗ, ಇವರ ಸಂಗಾತಿ ತೀರ್ಕೊಂಡ ಮೇಲೆ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದೆ. ಈಗ ಪರವಾಗಿಲ್ಲ ಅಂತ ಅನ್ಸುತ್ತೆ, ಆರೋಗ್ಯ ಸುಧಾರಣೆ ಆಗಿದೆ. ಇನ್ನೂ ಸುಧಾರಣೆ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನೂರಾರು ವರ್ಷಗಳ ಕಾಲ ಬಾಳ್ಲಿ, ಆದರೆ ಆರೋಗ್ಯವಂತರಾಗಿ ಬಾಳ್ಲಿ. ನಾವು ಎಷ್ಟು ವರ್ಷ ಇರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಎಷ್ಟು ವರ್ಷ ಆರೋಗ್ಯವಾಗಿದ್ದೋ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸೊ ಅವರ ಬದುಕು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಆಗ್ತದೆ ಅಂತಕ್ಕಂಥ ಭಾವನೆಗಳನ್ನ ವ್ಯಕ್ತ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬ ವರ್ಗದವ್ರಿಗೆ ಒಳ್ಳೇದಾಗಲಿ ಅಂತ.